ಓಂ ನಮೋ ಭಗವತೆ ದಾನೇಶ್ವರಾಯ.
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 ದಾನೇಶ್ವರ ಮಹಾರಾಜ ಕಿ, ಅಮ್ಮ ಸುಮಂಗಲ ಮಾತಾ ಜೈ.
ಕಿ ಜೈ, ಕಿ ಜೈ, ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಮಂಗಲಂ ಜೈ ನಮಃ. ಸಂತರ ಮಹಾತ್ಮ ನಮಸ್ಕರಿಸಿ ಸಂಕಲ ನಮಸ್ಕರಿಸಿ. ಏನಪ್ಪಾ ಅಂದ್ರೆ ಇವತ್ತಿಲ್ಲಿ ಪಾಂಡುರಂಗ ರುಕ್ಮಿಣಿ ಬಂದಾರೆ. ಆಗ ಬಂದಾರ ಮೊದ್ಲ, ಇನ್ನ ಅಪ್ಪ ಮಠದಾಗಿದ್ದಾಗ ಬಂದಾರ ಅವ್ರು. ಇನ್ನೊಂದು ಅಂದ್ರೆ ಒಬ್ರು ಇಷ್ಟ ವಯಸ್ಸು ಕೂಸ್ರಿ, ಇಷ್ಟು ವಯಸ್ಸದವ್ರಿ ತಲೆ ಮ್ಯಾಗ ಎದನ್ ಕಟ್ಟ್ಯಾರ್ರಿ. ಇಲ್ಲ ಸಂತ ಸಣ್ಣ ಕೂಸು ಅಪ್ಪನಾರಿ ಮತ್ತೆ ಬೇರೆ ಅಲ್ಲ, ಅವ ಜ್ಞಾನೇಶ್ವರ ಮಹಾರಾಜರು ಅದಾರು ಅವರೇ, ಈಗ ಬನ್ನಿ ಬಂದವರು ಅವರೇ. ಯಾಕಂದ್ರ ಜ್ಞಾನೇಶ್ವರ ಯಾಕೆ ಯಾಕಾದಪ್ಪ ಅಂದ್ರ ಗೀತಾ ಸಂಸ್ಕೃತಿ ಇತ್ತವ್ರು, ಜಗತ್ತಿಗೆ ಗೊತ್ತಾಗ್ಲಿಲ್ಲ ತಿಳ್ಕೊಂಡ ಆ ಭಾಷೆ ಮರಾಠಿ ಭಾಷೆ ಮಾಡಿ ಜಗತ್ತಿಗೆ ಕೊಟ್ಟ ಮಹಾನ್ ಸಂತ ಜ್ಞಾನದೇವಾಗಿ ಈ ಜಗತ್ತಿಗೆ ಜ್ಞಾನ ಕೊಟ್ಟ ಮತ್ತೆ ಈಗ ಧರ್ಮ ಕೆಲ್ಸಕ್ಕೆ ಬಂದಾನ. ಯಾಕ ಜ್ಞಾನ ಕಡಿಮೆ ಆದಾಗ ಹೇಳೋನು ಅವನ, ಧರ್ಮ ಕಮ್ಮದ ಬರೋನು ಅವನೇ. ಜ್ಞಾನನೂ ಅವನಿಂದ ಬರ್ತೈತಿ, ಧರ್ಮನು ಅವನಿಂದ ಬರ್ತೈತಿ. ಧರ್ಮ ಜ್ಞಾನ ಕೂಡಿದ್ರ ಮುಕ್ತಿ ಆಕೈತಿ. ಯಾವಾಗ್ರಿ ಎಲ್ಲಿ ಧರ್ಮ ಜ್ಞಾನ ಕೂಡ್ತೈತೋ ಅಲ್ಲಿ ಮುಕ್ತಿ ಆಕೈತಿ. ಆ ಎರಡನ್ನೂ ಕೊಡ್ತಕ್ಕಂಥ ಪರಮಾತ್ಮ ಕಲಿಯುಗದ ಕೃಷ್ಣ ಪರಮಾತ್ಮ. ಅವ ದಾರ್ಯಾಗ ಹೋಗೋತ್ನಾಗ ಆ ಇವ್ರ ಯಾರು ನಮ್ಮ ಕರಿಯಪ್ಪ ಹೋಗೋತ್ನಾಗ ಕೃಷ್ಣ ಪರಮಾತ್ಮ ಮುಂದೆ ಮೇಲೆ ಕಮ್ಮನು ಮೆಕ್ಕಿದ್ದ. ಹೊಳ್ಳಿ ಇದೇಗ ಅಲ್ಲಿ ದಾರಿ ಹೊತ್ತು ಸುಮಂಗಲವ ಅಪ್ಪ ಬಂದು ಸುಮಂಗಲವ ಬಂದಾರಿ, ಅಪ್ಪ ಬಂದಾನ್ರಿ. ನಾವು ಆಸಂಗ್ಯ ಪೂಜೆ ಕೊಟ್ಟಾಗ ಆಗರಿ ದೊಡ್ಡ ಎತ್ರಿ ಮನೆಗಳು ತಯಾರಾಗಿತ್ತು. ನಾ ಪೂಜೆ ಕೊಟ್ಟಾಗ ಹಿಂದ್ ಲಕ್ಷ ಗಂಟ್ಲೆ ಭಕ್ತರಿದ್ರು, ಎತ್ತು ಮುಂದಿತ್ತು. ಪುಸ್ತಕ ಓದಾಕತ್ತೀನ್ರಿ, ಆ ಪುಸ್ತಕ ಹಾಳಾಗ ಅಪ್ಪನ ಫೋಟೋ ಕಾಣ್ತಿತ್ತು. ನಾ ದೇವಿ ಪೂಜೆ ಮಾಡಾಕತ್ತಿದ್ರಿ, ಆ ಪುಸ್ತಕದ ಅಪ್ಪನ ಫೋಟೋ ಕಾಣಕತ್ತಿತ್ತು. ಅಷ್ಟೇ ಅಲ್ಲ, ನಿಮ್ಗೆ ಹೇಳ್ತೀನಿ, ಇಲ್ಲಿ ಬಂದ್ಮ್ಯಾಗ ಹನುಮಪ್ಪನು ಬಹಳ ದೊಡ್ಡವ, ಅವನು ಬಂದ. ಹನುಮಪ್ಪ ಬಗ್ಗೆ ಎರಡು ಮಾತು ಹೇಳ್ತೇನ್ರಿ. ನಮ್ ಗುರುಗಳನ್ನ ಇದ್ರಾಗ ಈಗ ದೇಹ ಬಿಟ್ಟವ್ರು ಇರಲ್ಲ, ಅವ್ರಿದ್ದಾಗ ಮಠಗುಡಿಗೆ ಒಂದ್ ಯಜ್ಞ ಐತ್ರಿ. ಯಜ್ಞ ಇದ್ದಾಗ ಸಾಯಂಕಾಲ ಆರು ಗಂಟೆ ಆಗಿತ್ರಿ. ಮಂಟಪ ಹಾಕಿದ್ರಿ, ಹಿಂಗ ಮಂಟಪ ಹಾಕಿದ್ರು, ಯಜ್ಞ ಚಾಲೂ ಆಗಿತ್ತು. ಮಳಿ ಹತ್ತು ಸಣ್ಣಂಗ ಎಲ್ಲಾ ಮಂದಿ ಏನ್ ಮಾಡಿದ್ರು, ಮಳಿ ಹತ್ತಾನ ಅಪ್ಪ ನಂದು ಕೋಲಿ ಇತ್ತು ಅಂದ ಕೋಲಿ ಮಠ ದೊಡ್ಡ ಇತ್ತಲ್ಲಾಗ ಒಟ್ಟು ಒಳಗ್ ಕೋಲ್ಯಾಗ ಹೋದ್ರು. ನನಗೆ ಜಗ ಸಿಗ್ಲಿಲ್ಲ, ನಾ ಹೊರಗೆ ಕೂತ್ನ್ಯಾ. ಹೊರಗೆ ಕೂತ್ ನೀನ್ ಹೆಂಗ್ ಮಾಡುದಪ್ಪ, ಒಟ್ರು ಒಳಗ್ ಮಕ್ಕೊಂಡ್ರ ನಾ ಹೊರಗೆ ಮಕ್ಕೊಂಡ್ರಿ. ಮಳಿ ನಿಂತು, ಮಳಿ ನಿಂತು ನಾ ಹೊರಗೆ ಹಿಂಗ ಮಂಟಪದಾಗ ಮಕ್ಕೊಂಡ್ನಿ. ರಾತ್ರಿ ಮತ್ತ್ ಸಣ್ಣಂಗ ಶುರುವಾಯ್ತು. ಪಟ್ನೆ ಹತ್ತು ರಾತ್ರಿ ಮ್ಯಾಗ ನೋಡ್ತೇನ್ರಿ, ನಾ ಹಾಸಿಗ್ಯಾಗ ಮಕ್ಕೊಂಡೇನ್ರಿ. ಎಲ್ಲಿ ಹೊರಗ ಬೈಲ್ನಾಗ ಮಂಟಪದಾಗ ಹನುಮಪ್ಪ ನನ್ನ ಮ್ಯಾಗ ಹಿಂಗ್ ಕಾವಲು ಮಾಡಾಕತ್ತೈತ್ರಿ. ನಾ ಕೆಳಗ್ ಮಕ್ಕೊಂಡೇನ್ರಿ, ಮ್ಯಾಗ ಹನುಮಪ್ಪ ಹಿಂಗ ಅಂತರ್ಲೆ ಕಾವಲು ಮಾಡಾಕತ್ತೈತಿ ನಮ್ಮನ್ನ ನೋಡಿನಿ. ಕೈಯಾಗ ಗದಾ ಐತ್ರಿ, ಹಿಂಗ ಅಂತರ್ಲೆ ನಿಂತಿದ್ದ ಹನುಮಪ್ಪ. ಹನುಮಪ್ಪ ಬಾಳ ದೊಡ್ಡವ್ರಿ. ಜಗತ್ನ್ಯಾಗ ರಾಮದೇವ್ರನ್ನ ಹೊತ್ತಂತ ರಾಮದೇವ್ರ ಭಕ್ತ ಯಾರು ಹನುಮಪ್ಪ ಅವಿಲ್ಲದ ಈಗ ಬಂದ.
ಅಂತ ರಾಮದೇವರು ಸೀತಾಮಾತೆಯವರು ಯಾವತ್ತು ಜಗತ್ ಕಲ್ಯಾಣಕ್ಕೆ ಮಾಡಕ ಬಂದಿರ್ತಾರ್ರಿ. ಇನ್ನೊಂದು ಮಾತು ಹೇಳ್ತೇನೆ, ಸೀತಾಮಾತೆ ಮತ್ತು ರಾಮದೇವರು ಎಲ್ಲಿ ಬಂದಿರಪ್ಪ ಅಂದ್ರೆ ಮೊನ್ನೆ ಹುಣಸಾಳದಾಗ ಹಿಂಗ ರಾಮದೇವ್ರು ಇತ್ತಿದ್ದ, ಸೀತಾಮಾತೆ ಕೈಯಾಗ ಹೂಮಾಲೆ ಇತ್ತು, ಅದಕ್ಕೆ ಶಿವ ನಿಂತಿದ್ದ, ಎಲ್ಲಾರು ಇದ್ರಲ್ಲಿ. ಈಗ ಶಿವಲಿಂಗ ಆತು, ಇಲ್ಲಿ ಶಿವಲಿಂಗ ಆತು, ಶಿವಲಿಂಗ ಮೇಲೆ ಸೂರ್ಯನ ಬೆಳಕಾತು, ಸೂರ್ಯ ಪ್ರಭಾವ ಇರ್ತಾರಲ್ಲ ಹೊರಗೆ ಇಟ್ಟಿದ್ದೀರಿ, ಒಂದು ಲಿಂಗ ಆತು, ಲಿಂಗ ಬೆಳಕಾತು. ಆಮ್ಯಾಗ ನಾವು ದಾರ್ಯಾಗ ಬಂದ್ಮ್ಯಾಗ ಆಸಂಗಿಂದ ಬಂದ ಗುಡಿಯಾಗ ಒಳಗೆ ಹೋಗ್ತೀವಿ, ಒಳಗೆ ಹೋಗಿ ನಮಸ್ಕಾರ ಮಾಡಿ ಹೊರಗೆ ಬಂದಿರಿ. ಅಪ್ಪ ಸದಾಶಿವಪ್ಪ ಕೈಯಾಗ ಬೆತ್ತ, ಮುರುಗಿ ಬೆತ್ತ ತರಲ್ಲ, ಕೈಯಾಗ ಬೆತ್ತ ಸದಾಶಿವಪ್ಪಗೆ ಅಪ್ಪನ ಬಂದನ್ರಿ. ಚಂದ ಕುದುರೆ ಆಗ ಹತ್ಯಾನ ಆಗ ಬಂದ, ಚಂದ ಕುದುರೆ ನಿತ್ಯಾನ್ರಿ ಅವ ಸಣ್ಣವಲ್ರಿ. ಆರು ಲೋಕದ ಕಣ್ಣಿಗೆ ಹಿಡಿದಿನ ಸಣ್ಣವಾಗಿ ಆಟ ಆಡ್ಯಾನ್ರಿ, ಯಾರಿಗ್ ಗೊತ್ತಾಗಿಲ್ಲ. ಆ ಗೊತ್ತಾಗೈತಿ. ಹೆಂಗಾಗೈತಿ ಅಂದ್ರೆ ಅದು ಒಂದ್ ಊರಾಗ ಒಂದ್ ದೊಡ್ಡ ಗಿಡ ಐತತ್, ಹೂವಿನ ಗಿಡ. ಆ ಹೂವಿನ ಗಿಡದಾಗ ಮ್ಯಾಗ ಹೂವು ಇದ್ದು, ಸುಂದರವಾದ ಹೂಗಳು ವಾಸನೆ ಇದ್ದು, ಅದನ್ನ ತಗೊಳಕ ಆ ಜೇನುಹುಳ ಬರ್ತದ ಮ್ಯಾಗ. ಅದ್ರ ಕೆಳಗ ಕಪ್ಪಿದ್ದು ಅಂತ್ರಿ, ಯಾವ ಕಪ್ಪು ಕೆಳಗ ಇದ್ದು ಅಂತ. ಹಂಗ್ಯಾಕಂತ ಯಾರಾಕತ್ತೀರಿ, ನಂಗಟ್ಟು ತಂಪು ನೆಳ್ಳಾಗಿರ್ಬರ್ರಿ, ಇಲ್ಲ ರಾಮ್ ಐತ್ ನೋಡ, ಇಲ್ಲೇ ಇರ್ಬರತ್ತ ಕಪ್ಪು ಕರಿತಾವತ್ತ. ನಿಮ್ಗೆ ಸಿಕ್ಕಿದ ರಾಡಿ, ನಮ್ಗೆ ಕಪ್ಪ, ನಾವು ಮ್ಯಾಗ ಅಮೃತ ಐತಿ, ಅಲ್ಲೇನೈತಿ ಪಕ್ಕನ ಹಾಕೋ ಇದಾಡ್ತೀರಿ. ನಮಗ್ ಪಕ್ಕನವಾಗಲಿ ನಮ್ಗೆ ತ್ರಾಸ ಆಗಲಿ, ಅಲ್ಲಿ ಹೂವಿನಾಗ ಶಕ್ತಿ ಐತಿ, ಸುಗಂಧ ಐತಿ, ಅಮೃತ ಐತಿ. ನಿಮ್ಗೆ ಸಿಕ್ಕಿಲ್ಲ, ಹತ್ತು ವರ್ಷ ಮ್ಯಾಗ ಹತ್ತಿ ಇಲ್ಲಿ ಅದ್ರ ಸಿಕ್ಕಿಲ್ಲ, ನೀವ್ ಮ್ಯಾಗ ಹತ್ತಿಲ್ಲ ಸಿಕ್ಕಿಲ್ಲ, ನೀ ಗಿಡ ಹತ್ತಿಲ್ಲ ನಿನಗೆ ಸಿಕ್ಕಿಲ್ಲ, ನೀ ತರ ರಾಡಿ ನುಂಗಿ ರಾಡಿ ನುಂಗ, ನಮಗ್ ಮಾತ್ರ ಅಮೃತ ಸಿಕ್ಕೈತಿ. ಯಾರ ಬಂಡುಗನ್ಯಾಗ ಭಗವಂತನ ಪಾದ ಗಟ್ಟಿ ಹಿಡಿದ್ರಿ ಅವ್ರಿಗೆ ಅಮೃತ ಐತಿ, ಯಾರು ನಂಬಿಲ್ಲ ಅವ್ರಿಗೆ ರಾಡಿ. ಅದಕ್ಕೆ ನಂಬಿದ್ರೆ ಮಾತ್ರ ಕೃಷ್ಣ ಭಗವಂತ ಬರ್ತಾನೋ. ಆ ಕಾಲಕ್ಕೂ ಹಂಗಾಗ್ಯದರಿ. ಮತ್ತೆ ಇನ್ನೊಂದು ಹೇಳ್ತೀನಿ ನಿಮಗ, ಒಬ್ಬ ಮನೆಗೆ ಬಂದಂತೆ ದಾಸೈ, ಅವಾಗ ಅವ್ರ ಸಾವುಕಾರ ಮನೆಗೆ ಕೊಟ್ಟಂತ. ಅವ ದಾಸೈ ಮನಿ ಅಂದ ಅಂದತ್ತ. ಮನಿ ಯಾರ್ದು? ಸಾವುಕಾರ. ಈ ಜಗತ್ ಸಾವುಕಾರನ ಮನಿ ನಿಮ್ಗೆ ಇರಾಕ್ ಕೊಟ್ಟಾನ, ನೀವು ನಂದ ಹಾಕೈತ್ರಿ ಅಟ್ರು ತೀರ್ತ್ರಿ. ಈ ಜಗತ್ ಯಾರ್ದು? ಸಾವುಕಾರ ಅಪ್ಪ. ಜಗತ್ತಿನ ಸಾವುಕಾರನ ಅಪ್ಪ ಹೊರತು ಯಾರು ಇಲ್ಲ. ಎಲ್ಲಾರು ಉಣ್ಯಾಗದೀವಿ, ಅವಂದ ಉಣ್ಣಾಕತ್ತೀವಿ, ಅವಂದ ತಿನ್ನಾಕತ್ತೀವಿ. ನಾವು ಸಾಧುಗಳಾಗಲಿ, ಸಂತರಾಗಲಿ, ಗೌಡರಾಗಲಿ, ಬ್ರಾಹ್ಮಣರಾಗಲಿ, ಜಂಗಮರಾಗಲಿ, ಐಗಳಾಗಲಿ, ಹರಿಜನರಾಗಲಿ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರೈಸ್ತ ಆಗಲಿ, ಬೌದ್ಧ ಆಗಲಿ, ಎಲ್ಲರೂ ಅವ್ರ ಮನ್ಯಾಗ ಅದೀವಿ. ಎಲ್ಲರೂ ಅವ್ರ ಮನ್ಯಾಗ ಅದೀವಿ. ಅವ್ರ ಮನ್ಯಾಗ ಇದ್ರ ಅದು ಮರ್ತೀವಿ, ಅದನ್ನ ಮತ್ತೆ ಎತ್ತರ ಮಾಡಾಕ ಆ ಭಗವಂತ ಭಕ್ತರ ಮುಖಾಂತರ ಹೇಳಿಸ್ತಾನ. ಅಂತ ಪರಮಾತ್ಮ ಆ ಷಣ್ಮುಖನವನ, ಕೃಷ್ಣನವನ, ಗಣಪತಿ ಆಗ ಬಂದಾನ್ರಿ. ಇಲ್ಲೇ ಇಲ್ಲೇ ಇರ್ತಾನ ನಮ್ ಗಣಪತಿ. ಗಣಪತಿ ಅಪ್ಪ ಇಬ್ಬಲ್ಲಿ ಷಣ್ಮುಖ ಇರ್ತಾನ, ಅವನ ಷಣ್ಮುಖ. ಅಪ್ಪ ಗಣಪತಿ ಮುಂದಿರ್ತಾನೋ, ಷಣ್ಮುಖ ಕೂತಿರ್ತಾನೋ, ಅವರಿಬ್ಬರು ಒಂದೇ ಇರ್ತಾರೆ. ಅಂತ ಪರಮಾತ್ಮ ಜಗತ್ತಿಗೆ ಬಂದಾನ. ಅಂತ ಇಂಥ ಮನುಷ್ಯ ಅಲ್ಲ ಅವ. ಅವ ಮನುಷ್ಯರ ಮ್ಯಾಗಿನ ಮಹಾದೇವನ ಮಗ ಅದಾನ.
ಆ ಮಹಾದೇವನ ಕಂದ ಷಣ್ಮುಖ ಸಿದ್ಧನು ಅಪ್ಪ, ಅವನ ಸದಾಶಿವ, ಸದಾಶಿವನ ಅಪ್ಪ, ಅಪ್ಪನ ಸದಾಶಿವ. ಹಂಗ ಶಿವನೇ ಬಸವ, ಬಸವ ಶಿವನ ಐತಲ್ಲ, ಹಂಗ ಸದಾಶಿವನ ಅಪ್ಪ, ಅಪ್ಪನ ಸದಾಶಿವ. ಆ ಸದಾಶಿವ ಇಲ್ಲಿ ಬಂದಾನು, ಇಲ್ಲೇ ಕೂತಾನು, ಅಪ್ಪನ ಸದಾಶಿವನು. ಈ ಭಗವಂತನ ಬಗ್ಗೆ ತಿಳ್ಕೊಂಡ್ರೆ ಮಾತ್ರ ಏನಾಕತ್ರ ಮನುಷ್ಯನಿಗೆ ಅವಾಗ ಈ ಜಗತ್ತಿನ ಯಾರು ಸಾಧು ಯಾರು, ಸಂತ ಯಾರು, ಜಗದ್ಗುರು ಯಾರು ಎಲ್ಲ ಅರ್ಥ ಆಕತಿ. ಜಗದ್ಗುರು ಯಾರಂದ್ರೆ ಮೂಲ ಆದಿನಾರಾಯಣ ಜಗದ್ಗುರು. ಅವನೇ ಕೃಷ್ಣ ಮುಂದೆ ಜಗದ್ಗುರು, ಅವನೇ ಈಗ ಅಪ್ಪನ ಜಗದ್ಗುರು. ಅಂದ್ರೆ ಜಗತ್ತನ್ನ ಯಾವ ಮಾಡ್ತಾರ ಅವನೇ ಗುರು. ಜಗತ್ತನ್ನ ಮನಿ ಕಟ್ಟಿದ ಮನಿ ಮಾಲಕ, ಮನಿ ಮಾಲಕಲ್ಲ, ಹಂಗ ಜಗತ್ತನ್ನ ಕಟ್ಟಿದ ಜಗದ್ಗುರು ಅವ ಯಾರಂದ್ರೆ ಅವನೇ ವಿಶ್ವಕರ್ಮ ಅಂತ ನೀನ್ ಹೇಳಿಲ್ಲಪ್ಪ. ವಿಶ್ವಕರ್ಮ ಅಂದ್ರ ಜಗತ್ತಿನ ಮಾಲಕ, ಜಗತ್ತಿನ ಕಾದವ, ಜಗತ್ತಿನ ಕಟ್ಟಿದವ. ಆ ಅಂತ ಅಪ್ಪ ನಿನ್ನ ಮುಂದೆ ಏನ ಕಾಯ ಅವನ ದನ ಕಾಯ ಅವ ಅಂತ ಕಾಯಾಕ ಒಬ್ಬ ಶಕ್ತಿ ಐತಿ, ಇನ್ನೊಬ್ರು ಕಾಯಾಕ ಬರಂಗಿಲ್ಲ. ಇವೆಲ್ಲ ದನಗಳೇ, ನಾವು ದನಗಳ, ಅವೊಬ್ಬ ಮಾಲಕ. ಆ ಎಲ್ಲಾ ದನಗಳ ಜೀವರಾಶಿ ದನಗಳಿದ್ದಂಗ ಅವ ದನಗಳ ಕಾಯ್ತಕ್ಕಂತ ಅವ ಗೋಪಾಲ. ಅಂದ್ರ ಎಲ್ಲಾ ಜೀವರಾಶಿಗಳನ್ನು ಕಾಯ್ತಕ್ಕಂತ ಶಕ್ತಿ ಅಪ್ಪಾಗೈತಿ, ಯಾರಿಗೂ ಇಲ್ಲ. ಸುಳ್ಳ ಮ್ಯಾಗ ನಾವು ಕೈ ಇಡ್ತೀವಿ ನಾವು ಸಾಧುಗಳು, ಅದರ ಕಾಯಿ ಶಕ್ತಿ ಆ ಕಲ್ಯಾಣದ ಒಡೆಯ ಅಪ್ಪಾಗ ಸಾಧ್ಯತೆ, ಇನ್ನೊಬ್ಬರಿಗೆ ಸಾಧ್ಯ ಇಲ್ಲ. ಅಂತ ಪರಮಾತ್ಮ ಬಂದಾನು. ಕೃಷ್ಣ ಬಗ್ಗೆ ಎರಡು ಮಾತು ಮುಗಿಸ್ತೀನಿ, ಸಮಯ ಬಾಳಿಲ್ಲ. ಏನಪ್ಪಾ ಅಂದ್ರೆ ಸಣ್ಣಗಿದ್ದಾಗ ಅಪ್ಪ ಸ್ವಲ್ಪ ಸಭಾ ಇರ್ತದ್ರಿ, ಮಣ್ ತಿನ್ನಕ್ ಹೋಗಿದ್ರ ಆಟ ಆಡ್ಕೋತ. ಮಣ್ ತಿನ್ನಕ್ ಹೋದಾಗ ಹಿಂಗ್ ಬಾಡಿ ಮುಂದಟ್ರು ಹಿಂಗ್ ಆಟ ಆಡ್ತಿರತ್ತ, ಆಟ ಆಡ್ಕೋತನ ಕೃಷ್ಣ ಮಣ್ ತಿನ್ನಾಕತ್ತದ. ಅವಾಗ ಬಲರಾಮ್ ನೋಡಿರತ್ತ, ಹೇ ಬಲರಾಮ, ಏ ಕೃಷ್ಣ ಮನ್ಯಾಗ ಹೇಳ್ತನ ಅವನ ಮುಂದ ಮಣ್ ತಿಂದ್ರೆ ಹೇಳೇ ಬಿಡ್ತೇನ ಹೇಳ. ಹೊಳೆ ರಾಧಾ ಹಿಂಗ್ ಗೋಪಿಕಾ ಸ್ತ್ರೀಯರು ಎಲ್ಲರೂ ಇರತ್ತ, ಏ ಕೃಷ್ಣ ಹೇಳೋರ ನಾನು ಮನ್ಯಾಗ ಹೇಳೋರ ಹೇಳೋರ ಆದ್ರಂತ ಹೋಗಿ ಕೃಷ್ಣ ಮಣ್ ತಿನ್ನಾಕತ್ತಾನ, ಕೃಷ್ಣ ಮಣ್ ತಿನ್ನಾಕತ್ತಾನ ಅಂತ ಅವಾಗ ಹೆಸರು ಹೇಳೋಣ. ಕೃಷ್ಣ ಕೇಳಿ, ಹೌದಾ ಯವ್ವ ನಾ ತಿಂದಿಲ್ಲ, ಮತ್ತೆ ಇಲ್ಲಿ ಹೇಳ್ತಾರಲ್ಲ ಗೋಪಿಕಾ ಸ್ತ್ರೀಯರ, ಯವ್ವ ಅವ್ರು ಸುಳ್ಳುದಾರ ಬೇ. ಯಾರು ಸುಳ್ಳುದಾರು? ಗೋಪಿಕಾ ಸುಳ್ಳುದಾರ. ಮತ್ತೆ ಬಲರಾಮ ಅವ್ ಪಕ್ಕಾ ಸುಳ್ಳುದಾರ ಬೇ, ನಾವೊಬ್ಬ ಕರೆ. ಏನಂದವ, ನಾವೊಬ್ಬ ಕರೆ, ಇವೆಲ್ಲ ಸುಳ್ಳ. ಅವಾಗ ಹೆಂಗ ಹೇಳ್ತೀನಿ ಅಂತ ಬಾಜಿ ಅಂತ ಆ ಅಂತ ಬಾಜಿ ಹೇಳ್ತ ಒಟ್ರು ಒಳಗೆ ಇದ್ರತ್ತ. ಯಾರು? ಗೋಪಿಕಾ ಸ್ತ್ರೀಯರು, ಬಲರಾಮ, ಆ ಯಶೋಧ ಎಲ್ಲರೂ ಕೃಷ್ಣ ಹೊಟ್ಟೆಗ ಇದ್ರತ್ತ. ಯಾಕ? ಅವಿದ್ದ ನೀವು ಬದುಕಿರಿ, ಅವಿದ್ದ ನಾವು ಬದುಕಿವಿ, ಅವಿಲ್ಲ ಯಾರು ಬದುಕಂಗಿಲ್ಲ, ಯಾರು ಬದುಕಂಗಿಲ್ಲ. ಅದಕ್ಕೆ ಅವ ಒಬ್ಬ ಕರೆ, ಅವ ಕರೆ ಅಂತ ತಿಳ್ಕೊಂಡ ಅವನ ಕರೆ ಶಕ್ತಿಯಿಂದ ನಾವೆಲ್ಲ ಬದುಕೇವಿ. ಅದಕ್ಕ ಜಗತ್ತಿನ ಕೃಷ್ಣ ಒಬ್ಬನ ಕರೆ ಅಂತ ತಿಳ್ಕೊಂಡು ನಾಲ್ಕು ಮಾತು ಅಪ್ಪನ ಪಾದ ಕೊಟ್ಟಿರ್ತಾರೆ.